ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ನೀವೆಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಿಮ್ಮ ಥಂಬ್ನೇಲ್ ನೋಡಿನೇ ನಿಮ್ಗೆ ಗೊತ್ತಾಗಿರುತ್ತೆ ಅಲ್ವಾ, ಇವತ್ತು ಒಂದು ಹೂವಿನ ಕತೆ ಹೇಳಕ್ಕೆ ಹೊರಟಿದ್ದಾಳೆ ಅಂತ. ಹೌದು, ಇದು ನೋಡೋಕ್ಕೆ ಒಂದು ಅಥವಾ ಕೇಳೋಕ್ಕೆ ಹೂವಿನ ಕತೆ ಆಗಿರಬಹುದು, ಆದರೆ ನಮ್ಮ ನಿಮ್ಮ ಜೀವನದಲ್ಲಿ ಅಥವಾ ನಮ್ಮ ಸುತ್ತಮುತ್ತ ಇರುವ ಸಮಾಜದಲ್ಲಿ ಅದೆಷ್ಟೋ ಇಂಥ ಹೂವಿನ ಕತೆಗಳು ನಡೆದಿರತ್ತೆ, ನಮಗೆ ಗೊತ್ತಿರತ್ತೆ, ನಾವು ಕೇಳಿರ್ತೀವಿ. ಸೊ ಆ ಕತೆಗಳಲ್ಲಿ ಇದು ಒಂದು. ಸೊ ವಿಡಿಯೋನ ಪೂರ್ತಿ ಎಂಡ್ವರೆಗೂ ನೋಡಿ. ಏನು ಹುಡುಗ ಇರ್ತಾನೆ, ಒಂದು ಕಾಲೇಜ್ ಅಥವಾ ಒಂದು ಆಫೀಸ್ ಅಂತ ಇಟ್ಕೊಳ್ಳೋಣ. ಒಂದು ಹುಡುಗ ದಿನಾಲೂ ಏನು ಮಾಡ್ತಾನೆ ಅಂದರೆ ಆ ಹುಡುಗಿಗೆ ಒಂದು ಮೊಳ ಹೂ ತೊಗೊಂಬರೋ ಕೆಲಸನ ಮಾಡ್ತಾ ಇರ್ತಾನೆ ಒಂದು ಹುಡುಗಿಗೋಸ್ಕರ, ಆಯಿತಾ. ಪ್ರತಿದಿನವೂ ಅವನಿಗೆ ಒಂದು ಮೊಳ ಹೂ ತರೋದು ಅಭ್ಯಾಸ ಆಗೋಗುತ್ತೆ ಹುಡುಗಿಗೋಸ್ಕರ. ಆದರೆ ಆ ಹುಡುಗ ಆ ಹುಡುಗಿಗೆ ಆ ಹೂವನ್ನು ಕೊಡೋ ಒಂದು ಧೈರ್ಯ ಮಾಡೇ ಇರೋದಿಲ್ಲ, ಆಯಿತಾ. ಜೊತೆಗೆ ಹುಡುಗಿಗೂ ಗೊತ್ತಿರತ್ತೆ ಈ ಹೂ ತನಗಾಗೆ ತರ್ತಿದ್ದಾನೆ ಅಂತ. ಆದರೆ ಹುಡುಗಿ ಕೂಡ ಒಂದಿನನೂ ಆ ಹೂ ನನಗೆ ಕೊಡು ಅಥವಾ ನನಗೆ ಬೇಕು ಅಥವಾ ನನಗೆ ಮುಡಿಸು ಅನ್ನೋ ಯಾವುದೇ ಒಂದು ಹೇಳೋ ಒಂದು ಪ್ರಯತ್ನ ಅಥವಾ ಒಂದು ಕೌತುಕ ಹುಡುಗಿ ಯಾವತ್ತೂ ತೋರಿಸಲೇ ಇಲ್ಲ. ಸೊ ದಿನಾಲೂ ಆ ಹುಡುಗ ಹೂವನ್ನು ಏನು ತನ್ನಿಂದ ಎಷ್ಟು ಸಾಧ್ಯ ಅಂದರೆ ಒಂದು ಮೊಳ ಹೂವನ್ನು ತರೋದು ದಿನದ ಕೆಲಸ ಆಗಿಬಿಡತ್ತೆ ಅವನಿಗೆ. ಇಲ್ಲಿ ಇವಳು ಅದನ್ನು ನೋಡಿಕೊಂಡು ಇವತ್ತು ಕೊಡ್ತಾನೆ ನಾಳೆ ಕೊಡ್ತಾನೆ ಅಂತ ಕಾಯೋದೇ ಕೆಲಸ ಹೋಗ್ಬಿಟ್ಟಿರತ್ತೆ. ಸೊ ಹೀಗೆ ಮಾಡ್ತಾ ಮಾಡ್ತಾ ಆ ಮೊಳ ಹೂವನ್ನ ಏನು ಮಾಡ್ತಿರುತ್ತೆ, ದಿನ ತರ್ತಾನೆ, ಬಾಡೋಗಿರುತ್ತೆ, ಕಸದ ಬುಟ್ಟಿಗೆ ಸೇರಿರುತ್ತೆ. ದಿನ ತರ್ತಾನೆ, ಬಾಡೋಗಿರುತ್ತೆ, ಕಸದ ಬುಟ್ಟಿಗೆ ಸೇರುತ್ತೆ. ಹೀಗಿರಬೇಕಾದ್ರೆ ಒಂದಿನ ಏನಾಗುತ್ತೆ ಅಂತಂದರೆ ಅವನಿಗೆ ಆ ಹೂವನ್ನ ತಂದು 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 ಸಾಲ ಹೋಗ್ಬಿಡತ್ತೆ ಹೊರತು ಆ ಹೂವನ್ನ ಮಾತ್ರ ಹುಡುಗಿ ಮುಡಿಗೇರಿಸೋದು ಅಥವಾ ಹುಡುಗಿಯ ಕೈ ಕೊಡೋ ಧೈರ್ಯ ಮಾತ್ರ ಹುಡುಗ ಯಾವತ್ತೂ ಮಾಡೋದೇ ಇಲ್ಲ, ಆಯಿತಾ. ಇಲ್ಲಿ ಒಂದಿನ ಏನು ತನಗೋಸ್ಕರ ಮನಸ್ಸೋತೆ ಇರುವಂಥ ಒಂದು ಹುಡುಗ, ಆ ಒಂದು ಮೊಳನ ಹೂವು ಮಲ್ಲಿಗೆ ಹೂವನ್ನ ತೊಗೊಂಬರೋ ಹುಡುಗ ತನಗೆ ಕಾಣದೇ ಇದ್ದಾಗ ಆ ಹುಡುಗಿ ಏನು ಮಾಡ್ತಾಳೆ ಅಂತಂದರೆ ತನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ಹೂವನ್ನು ಹುಡುಗನ ಹುಡ್ಕೊಂಡು ತೊಗೊಂಡು ಹೋಗ್ತಾಳೆ. ಆದರೆ ಹುಡುಗನ ಮನೆ ಎದುರುಗಡೆ ಬಂದಾಗ ಹುಡುಗಿಗೆ ಗೊತ್ತಾಗತ್ತೆ, ಆ ಹೂಗಳನ್ನು ನಾನು ನನ್ನ ಒಂದು ಏನು ಸಂತಸಕ್ಕೆ ಅಥವಾ ನನ್ನ ಮನಸ್ಸಿನ ಖುಷಿಗೆ ತಂದಿದ್ದೀನೋ ಅಥವಾ ಅವನ ಸೂತಕಕ್ಕೆ ತಂದಿದ್ದೀನೋ ಅನ್ನೋದು ಆ ಹುಡುಗಿಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಗತ್ತೆ. ಆದರೆ ಈ ನಾನು ಈ ತಂದಿರೋದು ಸೂತಕದ ಹೂವು ಅಂತ ಏನು ಗೊತ್ತಾಗೋ ಕಾರಣ ಮಾತ್ರ ದೂರ ಉಳಿಲಿಲ್ಲ, ತುಂಬ ಹೊತ್ತು ಹಿಡಿಲಿಲ್ಲ ಅವಳಿಗೆ, ಆಯಿತಾ. ಸೊ ಇಲ್ಲಿ ಇದು ಒಂದು ಕತೆ ಅಂತ ಅನಿಸಿದ್ರು ಕೂಡ ಜೀವನದಲ್ಲಿ ಎಷ್ಟೋ ಜನರ ಜೀವನದಲ್ಲಿ ಅಥವಾ ನಮ್ಮ ಸುತ್ತಮುತ್ತ ಇರುವ ಎಷ್ಟೋ ಒಂದು ಮನಸ್ಸುಗಳ ನಡುವೆ ಕೆಲವೊಬ್ರು ಹೇಳ್ಕೊಂಡಿರ್ಬೋದು, ಕೆಲವೊಬ್ರು ಹೇಳ್ಕೊಳ್ದೇನೆ ಇರ್ಬೋದು. ಈ ಕತೆ ಅದೆಷ್ಟೋ ಜನರ ಒಂದು ಜೀವನದಲ್ಲಿ ನಡೆದೇ ಇರತ್ತೆ ಅಲ್ವಾ, ಕೈ ತಪ್ಪಿ ಹೋಗಿರ್ತಾರೆ. ಸೊ ನಾನಿಲ್ಲಿ ಹೇಳೋದೊಂದೇ, ನಿಮ್ಗೆ ಏನಾದರೂ ಹೂವನ್ನು ಕೊಡಬೇಕು ಅಂತ ಅನ್ಸಿದ್ರೆ ಧೈರ್ಯ ಮಾಡಿ ಕೊಟ್ಬಿಡಬೇಕು. ಆ ಹೂವನ್ನು ತಾನು ಮುಡ್ಕೋತಾಳೋ ಇಲ್ಲ ಇನ್ಯಾರಿಗೋ ಕೊಟ್ಟು ಮುಡ್ಸ್ಕೊತಾಳೋ ಅನ್ನೋ ಚಿಂತೆ ಅಥವಾ ಬೇಜಾರು ದಯವಿಟ್ಟು ಬೇಡ.
ನಿಮಗೆ ಕೊಡಬೇಕು ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ನೀವು ಕೊಡಬೇಕು, ಯಾಕಂದರೆ ಆ ಹಕ್ಕಾಗಲಿ ಅಧಿಕಾರ ಇದೆ. ಆದರೆ ನಾನು ಆ ಹೂವನ್ನು ಕೊಟ್ಟ ತಕ್ಷಣ ಅವಳು ಮುಡ್ಕೊಳ್ಳೇಬೇಕು, ನಾನೇ ಕೊಡಬೇಕು, ಈ ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ ಏನು ಹುಚ್ಚರ ಥರ ಏನು ಅಂದ್ಕೊಂಡಿರ್ತೀವಲ್ವ ನಾವು, ಆ ಥರ ಖಂಡಿತ ಇಲ್ಲ, ಅಧಿಕಾರ ಇಲ್ಲ. ನಾನು ತಂದಿರೋ ಹೂವನ್ನ ಅವಳು ಮುಡ್ಕೊಳ್ಳೇಬೇಕು, ಅದು ನನಗೆ ಸಿಗತ್ತೆ, ನನಗೆ ಸಿಗಬೇಕು ಅನ್ನೋದು ಏನಿರತ್ತೆ ಅಲ್ವಾ, ಅದು ಖಂಡಿತ ಇಲ್ಲ, ಅದು ಸರಿಯಲ್ಲ ಅಲ್ವಾ. ಹಾಗೇನೆ ಇದು ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ನಮ್ಮ ಸಮಾಜದಲ್ಲಿ ನಾವು ನೋಡೇ ಇದ್ದಿರ್ತೀವಿ, ಹುಡುಗ ಸಿಕ್ಕಿಲ್ಲ ಅಂತ ಹುಡುಗಿ ಸೂಸೈಡ್ ಮಾಡ್ಕೊಳ್ಳೋದು, ಇಲ್ಲ ಹುಡುಗ ಸಿಕ್ಕಿಲ್ಲ ಅಂತ ಹುಡುಗಿ ಸೂಸೈಡ್ ಮಾಡ್ಕೊಳ್ಳೋದು, ಇಲ್ಲವೇ ಹುಡುಗಿ ಸಿಕ್ಕಿಲ್ಲ ಅಂತ ಹುಡುಗ, ಈ ಥರ ಏನಾದರೂ ಒಂದು ಆಗ್ತಾನೆ ಇರತ್ತೆ ಅಲ್ವಾ, ನಾವು ನೀವು ನೋಡ್ತಾನೆ ಇದ್ದೀವಿ. ಇಲ್ಲ ಅಂತಂದರೆ ಹುಡುಗಿ ಸಿಕ್ಕಿಲ್ಲ ಅಥವಾ ಹುಡುಗ ಸಿಕ್ಕಿಲ್ಲ ಅನ್ನೋ ಕೋಪಕ್ಕೆ ಇನ್ನೇನೋ ಅವರನ್ನು ಏನೇನೋ ಮಾಡಿಬಿಡೋದು ಕೂಡ ನಾವು ನೋಡಿದ್ದೀವಿ. ಹಾಗೆ ಆ ಥರ ಮಾಡೋದು ತುಂಬ ತಪ್ಪು ಅಲ್ವಾ. ಇಲ್ಲಿ ಒಂದು ವಿಷಯನ ಕ್ಲಿಯರ್ ಮಾಡ್ಕೋಬೇಕು, ಎಲ್ಲ ಹೂವು ಆಯಿತಾ, ಎಲ್ಲ ಹೂಗಳು ದಿನಾ ಅರಳುತ್ತವೆ, ಆದರೆ ದುಂಬಿ ಬರಲಿ, ದುಂಬಿ ಬಂದು ನನ್ನ ಮೇಲೆ ಕೂತ್ಕೊಳ್ಳಿ ಅನ್ನೋ ಕಾರಣಕ್ಕೆ ಎಲ್ಲ ಹೂಗಳು ಅರಳಲ್ಲ ಅಲ್ವಾ. ಹಾಗಂತ ಎಲ್ಲ ಏನು ಬರೋ ದುಂಬಿಗಳಿಗೆ ಎಲ್ಲ ಹೂಗಳು ಬೇಕು, ಹಾಗಂತ ಎಲ್ಲ ಹೂಗಳ ಮೇಲೆ ಕೂತ್ಕೊಳ್ಳುತ್ತೆ ಅಂತ ಏನಿಲ್ಲ ಅಲ್ವಾ. ಸೊ ಹೀಗಿದ್ದಾಗ ನಾವು ಮಾತ್ರ ಯಾಕೆ ಮನುಷ್ಯರಾಗಿ ನನಗೆ ಅವರೇ ಬೇಕು ಇವರೇ ಬೇಕು ಅಂತ ನಾವು ತಲೆಯಲ್ಲಿ ತುಂಬ್ಕೊತೀವೋ, ನಮ್ಮ ಹಣೆ ಬರದಲ್ಲಿ ನಮಗೆ ಸಿಗಬೇಕು ನಮಗೆ ದಕ್ಕಬೇಕು ಅಂತ ಬರ್ತಿದ್ರೆ ಖಂಡಿತ ಆ ವಸ್ತು ಆಗಿರ್ಬೋದು ಅಥವಾ ವ್ಯಕ್ತಿ ಆಗಿರ್ಬೇಕು, ನಮ್ಮನ್ನು ದಕ್ಕೇ ದಕ್ಕತ್ತೆ ಅಲ್ವಾ. ಸೊ ನಾವು ಅದರಿಂದ ಹೋಗೋಕ್ಕಿಂತ ಅದು ನಮ್ಮ ಹಿಂದೆ ಬಂದಾಗ ಬೇರೆ ಥರ. ಸೊ ಇನ್ನೊಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಇಲ್ಲಿ, ನಾವು ಅಂದರೆ ನಾವಾಗಿ ಹೋಗಿ, ಅಂದರೆ ಇವಾಗ ನಾನು ನಿಮ್ಮ ಹತ್ರ ಹೋಗಿ ಕೇಳಿಕೊಂಡು ಆ ಪ್ರೀತಿಗೆ ಆಳಾಗಿ ಇರೋಕ್ಕಿಂತ ನಮಗೆ ಕೇಳಿ ಬರೋ ಪ್ರೀತಿಗೆ ಅರಸನಾಗಿರೋದೇ ಒಳ್ಳೆಯದು ಅಲ್ವಾ? ನೀವೇನಂತೀರಾ? ಸೊ ಈ ಬಾಡದ ಹೂವಿನ ಕತೆ ಏನಾದರೂ ಒಂದು ತಿಳ್ಕೊಳ್ಳಿ, ಬಾಡಿ ಹೋದ ಕತೆನಾದರೂ ತಿಳ್ಕೊಳ್ಳಿ, ಇಲ್ಲ ಹೀಗೊಂದು ಹೂವಿನ ಕತೆನಾದರೂ ತಿಳ್ಕೊಳ್ಳಿ. ನಿಮ್ಗೇನು ಅನ್ಸುತ್ತೋ, ಏನು ಕಲ್ಪನೆ ಮಾಡ್ತೀರೋ ನಿಮ್ಮ ಮೇಲೆ ಬಿಟ್ಟಿರೋದು. ಸೊ ಈ ಒಂದು ಕತೆ ಇಲ್ಲಿಗೆ ಇಷ್ಟೇ ಇತ್ತು. ಹೀಗೆ ನೀವೇನಾದರೂ ತಿಳ್ಕೊಳ್ಳಿ, ಈ ಒಂದು ಬಾಡದ ಹೂವಿನ ಕತೆ ಅಥವಾ ಬಾಡಿದ ಹೂವಿನ ಕತೆ ಅಥವಾ ಬಾಡದೆ ಹೋಗಿರೋ ಕತೆ ಅಥವಾ ಹೀಗೊಂದು ಹೂವು ಮಸಣ ಸೇರಿದ ಕತೆ, ನೀವೇನಾದರೂ ನಿಮ್ಮ ತಲೆಯಲ್ಲಿ ನಿಮ್ಗೆ ಬಾಡದ ಹೂವಿನ ಕತೆ ಅಥವಾ ಬಾಡಿದ ಹೂವಿನ ಕತೆ ಅಥವಾ ಬಾಡದೆ ಹೋಗಿರೋ ಕತೆ ಅಥವಾ ಹೀಗೊಂದು ಹೂವು ಮಸಣ ಸೇರಿದ ಕತೆ, ನೀವೇನಾದರೂ ನಿಮ್ಮ ತಲೆಯಲ್ಲಿ ನಿಮ್ಗೆ ಹೇಗೆ ಅನ್ಸುತ್ತೋ ಆ ಥರ ಕಲ್ಪನೆ ಮಾಡ್ಕೊಳ್ಳಿ. ಈ ಒಂದು ಕತೆ ಇವತ್ತು ಹೀಗೆ ಇತ್ತು, ಇಷ್ಟೇ ಇತ್ತು. ಸೊ ನಿಮಗೆ ಈ ಕತೆ ಕೇಳಿ ಹೇಗೆ ಅನ್ನಿಸ್ತು, ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಯಾಕೆಂದರೆ ಈ ಕತೆ ತುಂಬ ಅರ್ಥಗಳನ್ನು ಹೊಂದಿದೆ. ಯಾಕಂದರೆ ನಾನಿಲ್ಲಿ ಹೇಳ್ತಾ ಹೋದರೆ ತುಂಬ ಏನು ವಿಡಿಯೋ ತುಂಬ ಉದ್ದಕ್ಕೆ ಹೋಗುತ್ತೆ, ಹಾಗಾಗಿ ನಾನಿಲ್ಲಿ ಜಾಸ್ತಿ ಹೇಳ್ಕೊಂಡಿಲ್ಲ. ನಿಮ್ಮೆಲ್ಲರ ಅಭಿಪ್ರಾಯಗಳು ನನಗಿಲ್ಲಿ ಮುಖ್ಯ ಆಗುತ್ತೆ. ಈ ಕತೆ ನಿಮ್ಗೆ ಏನು ಅನ್ನಿಸ್ತು, ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಅದೆಷ್ಟೋ ಜನ ಪ್ರೇಮಿಗಳು ಕಾಯ್ತಾ ಅಥವಾ ಕಾಯಿಸ್ತಾ ಇರ್ತಾರೆ ತಮ್ಮ ತಮ್ಮ ಪ್ರೇಮಿಗಳನ್ನು. ಕೆಲವೊಬ್ರು ಏನೇನೋ ಒಂಥರ ಮೆಂಟಲಿ ಏನೋ ಒಂದು ಕಲ್ಪನೆ ಮಾಡಿಕೊಂಡು ತಮ್ಮಲ್ಲೇ ತಾವೇನೇನೋ ಮಾಡಿಕೊಂಡು ಕಳೆದೋಗಿರ್ತಾರೆ. ಅಂಥವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೂ ಏನು ನೀವು ಈ ವಿಡಿಯೋನ ನೋಡ್ತಾ ಇದ್ರೋ ಸಬ್ಸ್ಕ್ರೈಬ್ ಮಾಡಿದವರಿಗೆ ತುಂಬಾ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನೋಡ್ತಾ ಇದ್ರೋ ಅವರಿಗೂ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.